ಸಪ್ಪ. ಕಮಲಾ, ಕಮಲಾ, ನೀರು ತಂಬಸ್ಸು.
ಹ್ಞೂ ತಗೋರಿ. ತಿನ್ನಕ್ಕೆ ನಾನು ಮಾಡ್ಕೊಂಬರ್ಲನ? ಯಾಕೆ ಭಾಳ ಸುಸ್ತಾದಂಗೆ ಕಾಣಕತ್ರಿ ಅಲ್ಲ?
ಹ್ಞೂನ್ಲೇಪ್ಪ, ಅಡ್ಡಾಡಿ ಲಗ್ನ ಪತ್ರ ಕೊಡತ್ತಿಗೆ ಸಾಕು ಸಾಕಾಗೋತು ಅವನ್ನ. ನೋಡಕ್ಕೆ ನಾನು ಮಾಡ್ಕೊಂಬ. ಉಡ್ರಿ ಎಲ್ಲ ಕಾಣವಲ್ರಲ್ಲ.
ಅವರ ಪಾರ್ಲರ್ಗೆ ಯಾರು ಬರ್ತಾರ ಈಗ. ಅವ್ರೇನ ನಾಳೆ ಮೆಹಂದಿ ಶಾಸ್ತ್ರ ಏನೋ ಮಾಡ್ಕೊಂತಾರಂತಪ್ಪ ಮನ್ಯಾಗ, ಅದಕ್ಕೆ ಏನಂತ ತರ್ಬೇಕು ಅಂತ ಫೋನ್ ಹಚ್ಚಿದ್ಲಿ ಈಗ.
ಹೌದಾನು? ಮಾಡಿದ್ರ ಖರ್ಚುಕಾಯಿ?
ಹ್ಞೂ ರೀ, ಆತೆಲ್ಲ.
ಸರಿ ತಾಪ, ಏನಾನ ಮಾಡ್ಕಿರಿ ನೀವು. ನನ್ನ ದಿನ ನಾಳೆ ಒಂದಿನ ಕೊಟ್ರೆ ಆತು ನೋಡಪ್ಪ ಯಪ್ಪ. ನಾಳೆ ತನಕ ಕೊಡ್ಬೇಕು ನೋಡಿ, ನಾಡ್ದ ಮದ್ವೆ ಕಾರ್ಯ ಶುರು ಮಾಡ್ಬೇಕು. ಹ್ಞೂ, ತ ಏನಂತ ತಿನ್ನಕ್ಕೆ ಮಾಡ್ಕೊಂಬಲ್ಲಿ.
ಹ್ಞೂ ಸರಿ ತ. ವಾ ಅಕ್ಕ, ಎಷ್ಟು ಮಸ್ತ್ ಕಾಣಕತ್ತಿ ಗೊತ್ತಾನ ನೋಡು. ಆ ವೇಲ್ ಹಂಗಾಕಂದ್ರೆ ಚಂದ ಕಾಣತ್ತ. ಮೈ ತುಂಬ ಸುತ್ಕೊಂಡು ನಿಂತ್ಬಿಟ್ಟಿದ್ದೀನಿ ನೀನಂತ. ಹ್ಞೂ ಅಕ್ಕ, ಮಸ್ತ್ ಕಾಣಕತ್ತೀರಿ. ಯವ್ವ ನೋಡ್ಬೇ ಅಕ್ಕ ಹೆಂಗೆ ಮಸ್ತ್ ಕಾಣಕತ್ತಾಳಲ್ಲ, ಎಷ್ಟು ಚಂದ ಕಾಣ್ತೈತೆ ನನ್ನ ಮಗಳು. ಅಯ್ಯ ಅಯ್ಯ ಇದೇನ ಯವ್ವ ಹೊಟ್ಟಿ ಕಾಣಿಸ್ಕೊಂತ. ಏ ಸರಸ್ವತಿ, ನಿನಗೇನ ಯವ್ವ, ಯಾಕೆ ನೀನು ಇಂಥದ್ದು ಕಲ್ತಿ? ಅಲ್ಲ ಬೇಸು ಮೈ ತುಂಬ ಉಚಿ ಅದು ದವಣಿ. ಅಯ್ಯೋ ಯವ್ವ ಸುಮ್ಮನಿರು, ಆಕಿ ನಿನ್ನಂಗ ಅಡುಗುಲಜ್ಜಿ ಥರ ಎಲ್ಲ ಸುತ್ತಿಗೆ ನಿಂತಿದ್ಲು. ನಾನ ಹೇಳಿ ಹಂಗೆ ಹಾಕಿನಿ, ಅದಕ್ಕೆ ಹಂಗೆ ಹಾಕಿದ್ರೆ ಚಂದ ಕಾಣುತ್ತೆ. ಸುಮ್ಮನಿರುವೆ ನೀನು, ಹೊಟ್ಟಿನಕ್ಕದು ಏನು ಕಾಣಿಸ್ತದಿ ನೋಡೋದಕ್ಕೆ ಹಂಗೆ ಕೈ ಹಿಡ್ಕೊಂಡಳಕ್ಕಿ ಚಂದ ಕಾಣಿಸ್ತದೆ. ಸುಮ್ಮನೆ ಇರು ನೀನು. ಏನ ಮಾಡ್ರವ ನೀವು? ಎಲ್ಲಿ ಗೌರಿ ಬರಲೇ ಇಲ್ಲ ಇನ್ನ ಅಲ್ಲವ ಸಾತಿ ಎಲ್ಲಿದ್ದಾಳೆ ನಿಮ್ಮವ್ವ? ಆ ದೊಡ್ಡಮ್ಮ ಬರ್ತಾಳೆ ಈಗ. ನಾನು ಬಂದೆ ಕಮಲಕ್ಕ, ಹೆಂಗೆ ಕಾಣ್ಸಕತ್ತೀನಿ? ಯವ್ವ ಗೌರಿ, ಅಲ್ಲಲ್ಲೇ ನೀನು ಈ ಮದುವೆ ಆಗಿ ಮಗಳು ಇನ್ನಷ್ಟೇ ಹತ್ರದಾಳ, ಮದುವೆ ವಯಸ್ಸಿಗೆ ಬಂದಾಳಂತ ಯಾರು ಹೇಳಲ್ಲ ನೋಡು. ನೀನೇ ಅಲ್ಲೇ ಏನು ಮಸ್ತ್ ಕಾಣಕತ್ತಿ. ವಾ ಮಮ್ಮಿ, ಸೂಪರ ಕಾಣಕತ್ತಿ. ಹ್ಞೂ ರೀ ಚಿಕ್ಕಮ್ಮ, ಮಸ್ತ್ ಕಾಣಕತ್ರಿ ನೋಡು. <laughs> ಇಲ್ಲ ಕಮಲಕ್ಕ, ಇವ್ರೆ ಇಬ್ರು ಸೇರಿ ಮೆಹಂದಿ ಶಾಸ್ತ್ರ ಐತಿ, ಹಸ್ರದ್ದು ಸೀರೆ ಉಟ್ಕಯವ ಅಂದ್ರ ಅದಕ್ಕೆ ಉಟ್ಕೊಂಬಂದು ನೋಡು. ನೀನು ಉಟ್ಕೊಂಬೋಗ ಕಮಲಕ್ಕ. ಚಿಕ್ಕಮ್ಮರ ಮಸ್ತ್ ಕಾಣಕತ್ರಿ ನೋಡ್ರಿ. ಹ್ಞೂ ಎಲ್ಲರಿಗೂ thank you. ಯವ್ವ ಒಲ್ಲೆವ ಯವ್ವ, ನಾನು ಎಲ್ಲಿ ಉಟ್ಕೊಂಬರಕ್ಕೆ ಒಲ್ಲೆ, ನಮಗೆ ಅದೆಲ್ಲ ನಡೆಯಲ್ಲ, ನೀವೇ ಏನನ್ನ ಮಾಡ್ರಿ. ಹ್ಞೂ ಇವಾಗ ಏನು ಮಾಡ್ಬೇಕು? ಏ ಡೆಕೋರೇಷನ್ ಮಸ್ತ್ ಮಾಡ್ರಿ ಅಲ್ಲ. ಹ್ಞೂ ರೀ ಚಿಕ್ಕಮ್ಮ, ನಿನ್ನೆ ಅದಕ್ಕೆ ಹೋಗಿ ಎಲ್ಲ ತೊಗೊಂಬಂದೀವಿ ನೋಡ್ರಿ. ಅದಕ್ಕೆ ಸ್ವಾತಿನ ಕರ್ಕೊಂಡು ಹೋಗಿದ್ವಿ. ಇಷ್ಟೊತ್ತೆಲ್ಲ ರೆಡಿ ಮಾಡಿ ಈಗ ಅಕ್ಕನ ರೆಡಿ ಮಾಡಿ ನಾವು ರೆಡಿ ಮಾಡಿ ರೆಡಿಯಾಗಿ ಬಂದು ನಿಂತೀವಿ. ಇವಾಗ ಏನು ಮಾಡಕ್ಕಂದ್ರೆ ಅಲ್ಲಿ ಇದು ಮೆಹಂದಿ ಇಟ್ಟಿವಲ್ಲ ಗಂಗಳದಾಗೆಲ್ಲ ಹೂವು ಹಾಕಿ ಇವಾಗ ಒಂದು ಫೋಟೋ ತಗೊಳ್ಳೋಣ. ಎಲ್ಲರೂ ಹಂಗೆ ಫೋಟೋ ತಗೊಂಡು ಅದಾದಮೇಲೆ ಅಕ್ಕಗೆ ಮೆಹಂದಿ ಹಾಕಿ ಮೆಹಂದಿನ ನಾವೆಲ್ಲ ಹಾಕೊಂಡು ಆಕಿ ಕೈ ಸೆಂಟ್ರಲ್ಲಿ ನಾವು ಸುತ್ತ ಇಟ್ಟು ಫೋಟೋ ತೆಗ್ಸ್ಕೊಳ್ಳೋಣ. ಅದು ವೀಡಿಯೋ ವೀಡಿಯೋನು ಮಾಡೋಣ ಹಂಗೆ. ಹ್ಞೂ ಭಾರಿ ಮಸ್ತ್ ಐತಲ್ಲ ಕಮಲಕ್ಕ, ಟಿ ವಿಯಾಗೆಲ್ಲ ನೋಡ್ತಿದ್ವಿ ಪೊನ್ಯಾಗ ಟಿ ವಿಯಾಗ, ಇವಾಗ ನಾವೇ ಮಾಡಕತ್ತೀವಿ, ಮಸ್ತ್ ಐತಿ ನೋಡಿ ಅಂತ. ಹ್ಞೂ ಮಸ್ತ್ ಐತಿವ, ನೀವೇನೇನ ಮಾಡ್ರಿ, ನನಗೆ ದಗದೈತೆ ಒಳಗೆ, ನಾನು ದಗದ ಮಾಡ್ತೀನಿ. ಹ್ಞೂ ಫೋಟೋ ತಗೊಳಕಂದ್ರಲ್ಲ ಬೇಕಂದ್ರೆ ಅವು ಬರ್ತೀನಿ, ನೀವೇನ ಮಾಡ್ಕೇರಿ ವೀಡಿಯೋ ಪಟಿ ಏನಂದ್ರಲ್ಲ ಅದು ಮಾಡ್ಕೇರಿ, ಮೆಹಂದಿ ಹಾಕೇರಿ. ಎಲ್ರಿಗೂ ನಮಸ್ಕಾರ.
ನಾವು ಮೆಹಂದಿ ಶಾಸ್ತ್ರ ಅಂತೇಳಿ ಏನು ಸಪ್ರೇಟಾಗಿ ಮಾಡಲ್ರಿ, ಹಂಗೆ ಒಂದು ಸುಮ್ಮನೆ ಟ್ರೆಂಡಿಂಗ್ ಆಗಿರಲಿ ಇವಾಗೆಲ್ಲ ಮಾಡ್ಕೊಂತಾರಲ್ಲ ಊರು ನಮ್ಮ ಹಳ್ಳ್ಯಾಗ ಈಗ ಮಾಡ್ಕೊಂತಾರೆ, ಅದ್ರ ಮುಂಚೆ ಏನೂ ಮಾಡ್ಕೊಂತಿರ್ಲಿಲ್ಲ ಈ ಥರ. ಅದಕ್ಕೆ ಇದೊಂದು ಹಾಕಿನಿ ಅಷ್ಟೆ. ಆಮೇಲೆ ನಾಳೆಯಿಂದ ಮದುವೆ ಕಾರ್ಯಗಳನ್ನ ಶಾಸ್ತ್ರಗಳನ್ನ ತೋರ್ಸೋಕೆ ಸ್ಟಾರ್ಟ್ ಮಾಡ್ತೀನಿ ರೀ. ನಮ್ಮೂರ ಕಡೆ ಹೆಂಗೆ ಮಾಡ್ತಾರಂದ್ರೆ ಎರಡು ದಿನದ ಮದುವೆ, ಒಂದಿನ ದೇವ್ರೂಟ ಅಂತ ಹೇಳಿ ಮಾಡ್ತಾರೆ ರೀ, ಇನ್ನೊಂದು ದಿನ ಮದುವೆ. ಅದು ಏನು ಮಾಡ್ತಾರೆ ದೇವ್ರೂಟದ ದಿನ ಅಂತೇಳಿ ನಾನು ತೋರಿಸ್ತೀನಿ ನಾಳೆ. ದಯವಿಟ್ಟು ಹಿಂಗೆ ಸಪೋರ್ಟ್ ಮಾಡಿರಿ. ಯಾರ್ಯಾರು ವೀಡಿಯೋ ನೋಡ್ತೀರಿ ಹಂಗೆ ನೋಡಬೇಡ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ. ನಿಮ್ಗೆ ಏನು ಅನ್ಸುತ್ತೆ ಅನಿಸಿಕೆನ ಕಮೆಂಟಲ್ಲಿ ಮಾಡಿರಿ. ನನ್ನ ಒಂದು ಹೊಸ ಪ್ರಯತ್ನ ಮಾಡಕತ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸರಿ ತಾವ, ನಂದು ಒಳಗ್ದಾಗದೈತಿ, ನೀವೇನಾನ ಮಾಡಿರಿ. ಬರ್ರಿ ಬರ್ರಿ, ಇವಾಗ ಫೋಟೋ ತೆಗಿತೀವಿ. ಅಕ್ಕ ನೀನು ಹಂಗೆ ನಿಂದ್ರೇನ?